ಧರ್ಮಸ್ಥಳ ಪ್ರಕರಣಕ್ಕೆ ಸಿಕ್ತು ಮಠದ ಎಕ್ಸ್ಪ್ಲೋಸಿವ್ ಟ್ವಿಸ್ಟ್. ಇಡೀ ಪ್ರಕರಣಕ್ಕೆ ಹೊಸ ಆಯಾಮವನ್ನ ನೀಡಲು ಯತ್ನ ನಡೆದಿದ್ಯಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಿಕ್ತು ಮಠದ ಎಕ್ಸ್ಪ್ಲೋಸಿವ್ ಟ್ವಿಸ್ಟ್. ಇಡೀ ಪ್ರಕರಣಕ್ಕೆ ಹೊಸ ಆಯಾಮವನ್ನ ನೀಡೋದಿಕ್ಕೆ ಅಂತ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರ? ಧರ್ಮಸ್ಥಳ ವರ್ಸಸ್ adichunchanagiri mutt ಅಂತ ಬಿಂಬಿಸಲು ಏನಾದ್ರೂ ಪ್ರಯತ್ನ ನಡೆದಿದ್ಯಾ, ಹುನ್ನಾರ ನಡೆದಿದ್ಯಾ? ಹೊಸ ಚರ್ಚೆಯನ್ನ ಹುಟ್ಟುಹಾಕಿದೆ. ಸದ್ದು ಮಾಡುವ ಮುನ್ನ ಒಕ್ಕಲಿಗ ಮಹಾಸಂಸ್ಥಾನಕ್ಕೆ burude gang ಭೇಟಿ. ಸೌಜನ್ಯ ಹೋರಾಟಕ್ಕೆ ನ್ಯಾಯದ ಆಶೀರ್ವಾದ ಬೇಡಿದ್ವಿ ಅಂತ ಮಟ್ಟಣ್ಣನವರು ಹೇಳ್ತಿದ್ದಾರೆ. ಸ್ವಾಮೀಜಿ ಮುಂದೆ ಧರ್ಮಸ್ಥಳ ಬುರುಡೆ ವಿಚಾರ ಬಿಚ್ಚಿಟ್ಟಿದ್ದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿಮ್ಮ ಹೋರಾಟದ ಜೊತೆಗೆ ಮಠ ಇದೆ ಅಂತ ಸ್ವಾಮೀಜಿ ಅವರು ಹೇಳಿದ್ರಂತೆ. ನಾಳೆಯೇ ಸಿಎಂ ಭೇಟಿ ಆಗ್ಲಿದ್ದೇನೆ, ನ್ಯಾಯ ಕೊಡಿಸಲು ನೋಡ್ತೇನೆ, ಕಾಲ ಭೈರವ ನಿಮ್ಮ ರಕ್ಷಣೆಗಿದ್ದಾನೆ, ಧೈರ್ಯವಾಗಿರಿ ಅಂತ ಅಭಯ ಹಸ್ತವನ್ನ ಶ್ರೀಗಳು ನೀಡಿದ್ರಂತೆ. ಹೀಗಂತ ಸ್ವಾಮಿ ಹೇಳಿದ್ರು ಅಂತ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಅವರೇ. ಇದು ನಿಜಾನ? ಹಾಗಾದ್ರೆ ಸ್ಪಷ್ಟನೆ ನೀಡಬೇಕಾದ ಹೊಣೆಗಾರಿಕೆ ಈ ಶ್ರೀ ಮಠದ ಮೇಲಿದೆ. ಗಿರೀಶ್ ಮಟ್ಟಣ್ಣನವರ ಹೇಳಿಕೆಯಲ್ಲಿ ನಿಜಕ್ಕೂ ಸತ್ಯ ಏನಾದ್ರೂ ಅಡಗಿದ್ಯಾ ಎಂಬ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇದೆ. ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಶ್ರೀಗಳು ಉತ್ತರವನ್ನ ಕೊಡಬೇಕಾಗತ್ತೆ. ಯಾಕೆಂತಂದ್ರೆ ಮಠಕ್ಕೆ ಸಾಕಷ್ಟು ಭಕ್ತರಿದ್ದಾರೆ, ಜೊತೆಗೆ ಸಾಕಷ್ಟು ಬೆಂಬಲಿಗರಿದ್ದಾರೆ ಶ್ರೀಗಳಿಗೆ. ಹಾಗಾಗಿ ಎಲ್ಲರಿಗೂ ಕೂಡ ಉತ್ತರವನ್ನ ನೀಡುವಂತಹ ಜವಾಬ್ದಾರಿ ಶ್ರೀಗಳ ಮೇಲಿದೆ. ಈಗೆಲ್ಲ ಏನ್ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಜೊತೆಗೆ ಕೆಲವೊಂದಿಷ್ಟು ಪೋಸ್ಟ್ ಕೂಡ ವೈರಲ್ ಆಗಿತ್ತು. ಆ ಒಂದು ಪೋಸ್ಟ್ಗೆ ನಿಮ್ಮ ಸ್ಪಂದನೆ ಏನು, ಇದಕ್ಕೆ ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತೀರಾ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಸೌಜನ್ಯ ಹೋರಾಟಕ್ಕೆ ನ್ಯಾಯದ ಆಶೀರ್ವಾದ ಬೇಡಿದ್ವಿ ಅಂತ ಮಟ್ಟಣ್ಣನವರೇ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಯಾವ ವಿಚಾರಕ್ಕೆ ನಿಮ್ಮನ್ನ ಭೇಟಿ ಮಾಡಿದ್ರು ಅಂತ ಶ್ರೀಗಳು ಸ್ಪಷ್ಟನೆಯನ್ನ ನೀಡಬೇಕಾಗತ್ತೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಈ ಒಂದು ಫೋಟೋ ಬಹಳ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಇಡೀ ಪ್ರಕರಣದ ಹಾದಿಯನ್ನ ತಪ್ಪಿಸೋದಕ್ಕೆ ಏನಾದ್ರೂ ಹುನ್ನಾರವನ್ನ ರೂಪಿಸಿದ್ರ ಅಥವಾ ಷಡ್ಯಂತ್ರವನ್ನೇನಾದ್ರು ರೂಪಿಸಿದ್ರ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಇನ್ನು ಧರ್ಮಸ್ಥಳ ವರ್ಸಸ್ adichunchanagiri mutt ಅಂತ ಬಿಂಬಿಸೋದಕ್ಕೆ ಈ ಒಂದು ಗ್ಯಾಂಗ್ ಏನಾದ್ರೂ ಹುನ್ನಾರ ಮಾಡ್ಕೊಂಡಿತ್ತಾ ಎಂಬ ಪ್ರಶ್ನೆ ಅಂತೂ ಸದ್ಯಕ್ಕೆ ಮೂಡ್ತಾ ಇದೆ. ಹೊಸ ಚರ್ಚೆಗಳು ಅದನ್ನ ಹುಟ್ಟು ಹಾಕಿದೆ ಈ ಒಂದು ಫೋಟೋ. ಹಾಗಾಗಿ ಈ ಒಂದು ವಿಚಾರಕ್ಕೆ ಸದ್ಯಕ್ಕೆ ರಿಯಾಕ್ಟ್ ಮಾಡಲೇಬೇಕಾಗುತ್ತೆ ಶ್ರೀಗಳು. ಇನ್ನು ವಿವಾದಕ್ಕೆ ನಾಂದಿ ಹಾಡಿದ ಗಿರೀಶ್ ಮಟ್ಟಣ್ಣನವರ ಒಂದು ಪೋಸ್ಟ್ ಸದ್ಯ ಸದ್ದು ಮಾಡ್ತಾ ಇರುವ ಮುನ್ನ ಒಕ್ಕಲಿಗ ಮಹಾಸಂಸ್ಥಾನಕ್ಕೆ burude gang ಭೇಟಿ ಕೊಟ್ಟಿತ್ತು. ಅಂದ್ರೆ ಈಗ ಏನು ಧರ್ಮಸ್ಥಳ ವಿಚಾರವಾಗಿ ಬಹಳ ಸದ್ದು ಮಾಡ್ತಾ ಇದೆಯಲ್ಲ, ಈ ಒಂದು ವಿಚಾರ ಸೌಂಡ್ ಮಾಡೋದಕ್ಕೂ ಮೊದಲೇ ಈ ಗ್ಯಾಂಗ್ ಸದ್ಯಕ್ಕೆ ಶ್ರೀಗಳನ್ನ ಭೇಟಿ ಮಾಡಿತ್ತು. ಆ ಒಂದು ಸಂದರ್ಭದಲ್ಲಿ ಭೇಟಿ ಮಾಡುವಂತಹ ಅನಿವಾರ್ಯತೆ ಏನಿತ್ತು, ಏನಾದರೂ ಶ್ರೀಗಳ ಬಳಿ ಪ್ರಸ್ತಾಪ ಮಾಡಿದ್ರ ಅನ್ನೋದು ಕೂಡ ಸದ್ಯಕ್ಕಿರುವಂತಹ ಪ್ರಶ್ನೆ. ಮುಖ್ಯವಾಗಿ ಧರ್ಮಸ್ಥಳ ವರ್ಸಸ್ adichunchanagiri mutt ಅಂತ ಬಿಂಬಿಸೋದಕ್ಕೆ ನಾರು ಹುನ್ನಾರವನ್ನ ಮಾಡಿದ್ರ, ಸೌಜನ್ಯ ಹೋರಾಟಕ್ಕೆ ನ್ಯಾಯದ ಆಶೀರ್ವಾದ ಬೇಡಿದ್ವಿ ಅಂತ ಮಟ್ಟಣ್ಣನವರೇನೋ ಹೇಳ್ತಾ ಇದ್ದಾರೆ. ಆದ್ರೆ ಸ್ವಾಮೀಜಿಯವರು ಕೂಡ ಇದಕ್ಕೆ ಉತ್ತರವನ್ನ ಕೊಡಬೇಕಾಗತ್ತೆ. ಸ್ವಾಮೀಜಿಗಳ ಮೇಲೆ ಹೆಚ್ಚಿನ ಪ್ರಮಾಣದ ಜವಾಬ್ದಾರಿಗಳಿದಾವೆ, ಬೇರೆ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾರೆ. ಹಂಗಾಗಿ ಈ ಒಂದು ವಿಚಾರಕ್ಕೆ ಸ್ವಾಮೀಜಿಯವರು ಕೂಡ ಸ್ಪಷ್ಟನೆಯನ್ನ ಕೊಡಬೇಕಾಗತ್ತೆ.
ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಈ ಒಂದು ಧರ್ಮಸ್ಥಳ ಪ್ರಕರಣಕ್ಕೆ ಹೊಸ ಆಯಾಮ ಕೊಡೋದಕ್ಕೆ ಏನಾದ್ರೂ ಯತ್ನ ಮಾಡಿದ್ರ? ಧರ್ಮಸ್ಥಳ ವರ್ಸಸ್ adichunchanagiri mutt ಅಂತ ಬಿಂಬಿಸೋದಕ್ಕೆ ಹುನ್ನಾರವನ್ನ ಮಾಡಿದ್ರ ಅಂತ ಸದ್ಯಕ್ಕೆ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ಮಹೇಶ್?
ಎಸ್ I T ಆಗ್ಲೇ ನೋಡ್ಬೋದು, ಎಲ್ಲೋ ಒಂದ್ ಕಡೆ ಏನು ಒಂದು ಧರ್ಮಸ್ಥಳ ಪ್ರಕರಣ ಅಂತ್ಯ ಆಡೋ ಟೈಮಲ್ಲಿ ಮತ್ತೆ ಈಗ ತಿರುವು ಪಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಏನು ಒಂದು ರಾಜ್ಯದ ಅತಿ ಹೆಚ್ಚು ಜನಸಂಖ್ಯೆ ಉಳ್ಳುವಂತಹ ಮಠಗಳಾದಂತಹ, ಅದರಲ್ಲೂ ಜನಾಂಗ ಆದಂತಹ ಒಕ್ಕಲಿಗರ ಮಠದ ಮಠದ ಸ್ವಾಮೀಜಿ ಹೆಸರು ಕೇಳಿ ಬರ್ತಾ ಇರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಈ ಗಿರೀಶ್ ಮಟ್ಟಣ್ಣವರ್ ಅವರು ನಿಜಕ್ಕೂ ಕೂಡ ಒಂದ್ ರೀತಿಯಲ್ಲಿ ಏನು ತಾರ್ಕಿಕ ಅಂತ್ಯ ಈಗಾಗಲೇ ಧರ್ಮಸ್ಥಳಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದೆ ಅಂತಾನು ಕೂಡ ಎಸ್ ಐ ಟಿ ಒಂದ್ ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಇರುವಂತದ್ದು, ಅಂದ್ರೆ ಪ್ರಕಟಣೆ ಮಾಡಿರುವಂತದ್ದು, ಅಂದ್ರೆ ತಮ್ಮ ತನಿಖಾ ವರದಿಯಲ್ಲಿ. ಉಳಿದಂತೆ ಎಲ್ಲ ಒಂದ್ ಕಡೆ ಈ ಏನು ಈ burude gang ಅಂತ ಇದೆ, ಆರು ಜನ ಆರು ಜನ ಮೇಲೆ ಆರೋಪಿಗಳ ಸ್ಥಾನದಲ್ಲಿ ನಿಲ್ಸೋದಕ್ಕೂ ಕೂಡ ಎಸ್ ಐ ಟಿ ಈಗಾಗಲೇ ಮುಂದಾಗಿರುವಂತದ್ದು. ಆದ್ರೆ ಇದಕ್ಕೆ ಫುಲ್ ಸ್ಟಾಪ್ ಕೊಡೋದಕ್ಕೂ ಹಾಗೂ ಇದನ್ನ ತಿರುವು ಪಡೆಯೋದಕ್ಕೂ ಒಂದ್ ರೀತಿಯಲ್ಲಿ ಮಟ್ಟಣ್ಣ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಮಹೇಶ್ ತಿಮರೋಡಿ ಆಗಿರ್ಬೋದು, ಇವರು ಆರು ಜನ ಕೂಡ ಒಂದ್ ರೀತಿಯಲ್ಲಿ ಬೇರೆ ಪ್ಲಾನ್ ಮಾಡಿರುವಂತದ್ದು. ಅಂದ್ರೆ ಕಳೆದ ಎರಡು ವರ್ಷಗಳಿಂದ ಏನು ಒಂದು ವಿಜಯನಗರ, ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ ಒಕ್ಕಲಿಗ ಸಂಸ್ಥಾನದ ಮಠ ನಿರ್ಮಲಾನಂದ ಸ್ವಾಮೀಜಿಗಳನ್ನ ಭೇಟಿ ಹಾಕ್ತಾರೆ. ಭೇಟಿಯಾಗಿ ಅವ್ರಿಗೆ ಒಂದ್ ರೀತಿಯಲ್ಲಿ ಧರ್ಮಸ್ಥಳದ ನಡೆದ ಘಟನೆ ಬಗ್ಗೆ ಎಲ್ಲ ಹೇಳ್ತಾರೆ. ಪ್ರಮುಖವಾಗಿ ಅಲ್ಲಿ ಉಚ್ಚ ವಿಚಾರಣೆ ಮಾಡೋದು ಅಂದ್ರೆ ಅಲ್ಲಿ ಪ್ರಸ್ತಾಪನೆ ಮಾಡೋ ವಿಷಯ ಅಂದ್ರೆ ಸೌಜನ್ಯ ಸೌಜನ್ಯ ಕೇಸು, ಸೌಜನ್ಯ ಒಬ್ಳು ಒಕ್ಕಲಿಗ ಹೆಣ್ಣು ಮಗಳು, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕಂತನೂ ಕೂಡ ಬಂದಿದ್ರು. ಯಾಕಂದ್ರೆ ಈ ಹಿಂದೆ ಏನೋ ಒಂದು burude ಗ್ಯಾಂಗಿನ ಪ್ರಮುಖ ಸದಸ್ಯರಾದಂತ ಚೆನ್ನೈನ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೊಡ್ತಾ ಟೈಮಲ್ಲಿ ಚೆನ್ನೈಯನ್ನು ಕೂಡ ಹೇಳ್ತಾರೆ, ಇದರಲ್ಲಿ ಒಬ್ರು ಮಠ ಸ್ವಾಮೀಜಿ ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತ ಕೂಡ. ಅದನ್ನೇ ಇವತ್ತು ಒಂದ್ ರೀತಿಯಲ್ಲಿ ಪೋಸ್ಟ್ ಮಾಡ್ಬಿಟ್ಟು, ಅಂದ್ರೆ ಮಠಕ್ಕೆ ಹೋಗಿರುವಂತಹ ಪೋಸ್ಟ್ಗಳನ್ನ ಒಂದು ಫೋಟೋಗಳನ್ನ ಇವತ್ತು ಪೋಸ್ಟ್ ಮಾಡ್ಬಿಟ್ಟು ಗಿರೀಶ್ ಮಟ್ಟಣ್ಣವರು ಒಂದ್ ರೀತಿಯಲ್ಲಿ ಮಠದ ಲಿಂಕ್ ಕೂಡ ಕೊಟ್ರು ಹೊರಟಿರುವಂತದ್ದು. ಆದ್ರೆ ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಮಠದಕ್ಕೂ ಈ ಸಂಬಂಧ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಆದ್ರೆ ಅವರು ಎರಡು ವರ್ಷದ ಹಿಂದೆ ಮಠಕ್ಕೆ ಬಂದಿದ್ರು, ಬಂದು ಫೋಟೋ ತಗೊಂಡಿದ್ರು. ಆಮೇಲೆ ನಮ್ಮನ್ನ ಕೂಡ ಇದೇ ರೀತಿ ಒಂದು ಒಕ್ಕಲಿಗ ಹೆಣ್ಮಗೆ ಅನ್ಯಾಯ ಆಗ್ತಿದೆ ಧರ್ಮಸ್ಥಳದ ಅಂತನೂ ಕೂಡ ಹೇಳಿಕೆ ಕೊಟ್ಟಿದ್ರು ಅಂತನೂ ಕೂಡ ಈಗಾಗಲೇ ಸ್ವಾಮೀಜಿಗಳು ಅಂದ್ರೆ ನಿರ್ಮಲಾನಂದ ಸ್ವಾಮೀಜಿಗಳು ನೆನ್ನೆನೂ ಕೂಡ ಒಂದು ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಂಡಿರೋದು, ಅದಕ್ಕೆ ಅವ್ರು ಏನು ಪೋಸ್ಟ್ ಹಾಕಿದ್ದಕ್ಕೆ ಅದಕ್ಕೆ ಉತ್ತರನು ಕೊಟ್ಟಿರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ನಿಜಕ್ಕೂ ಕೂಡ ಒಂದ್ ರೀತಿಯಲ್ಲಿ ಈ ನಾಲ್ಕು ಜನ ಬುರುಡೆ, ಆರು ಜನ ಬುರುಡೆ ಗ್ಯಾಂಗ್ಗಳು ಒಂದ್ ರೀತಿಯಲ್ಲಿ ಈ ತನಿಖಾ ವರದಿಯನ್ನು ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ತನಿಖಾ ಅಂತ ಮುಗಿತಾ ಇರೋ ಹಂತದಲ್ಲಿ ಈಗ ಮತ್ತೆ ಮತ್ತೊಂದು ಒಂದು ತಿರುವು ಕೊಡೋದಕ್ಕೆ ಅಂದ್ರೆ ಎಲ್ಲ ಒಂದ್ ಕಡೆ ಒಕ್ಕಲಿಗರ ಸಮುದಾಯದ ಒಂದು ಮುಂದೆ ತಂದ್ರೆ ಎಲ್ಲ ಒಂದ್ ಕಡೆ ಜಾಸ್ತಿ ಇರುವಂತ ಒಕ್ಕಲಿಗರ ಸಮುದಾಯ ಒಂದ್ ರೀತಿಯಲ್ಲಿ ಕಿಚ್ಚು ಜಾಸ್ತಿ ಆಗುತ್ತೆ, ಮತ್ತೆ ಇದು ತನಿಖಾ ಒಂದು ದಿಕ್ಕು ತಪ್ಪುತ್ತೆ ಅಂತ ಕೂಡ ಈ ರೀತಿ ಪ್ಲಾನ್ ಮಾಡ್ತಾ ಇರುವಂತದ್ದು.
Okay
ಅಂದ್ರೆ ಎಲ್ಲ ಒಂದ್ ಕಡೆ ಈ ಧರ್ಮಸ್ಥಳ ಹಾಗೂ ಏನೊಂದು ಚುಂಚನಗಿರಿ ಮಠಕ್ಕೆ ಒಂದ್ ರೀತಿಯಲ್ಲಿ ಲಿಂಕ್ ತರಕ್ಕೆ ಮುಂದಾಕಿರುವಂತದ್ದು ಈ burude gang.
okay thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಸದ್ಯಕ್ಕೆ ಬಹಳ ಚರ್ಚೆಗೆ ಗ್ರಾಸ ಆಗಿದೆ ಈ ಒಂದು ಫೋಟೋ, ಜೊತೆಗೆ ಪೋಸ್ಟ್ ಕೂಡ ಮಾಡಿದ್ದಾರೆ. ಆ ಒಂದು ಪೋಸ್ಟ್ ಕೂಡ ಬಹಳ ಚರ್ಚೆಗೆ ಗ್ರಾಸವಾಗಿದೆ. ಏನಾದರೂ ಧರ್ಮಸ್ಥಳ ವರ್ಸಸ್ ಆದಿಚುಂಚನಗಿರಿ ಮಠ ಅಂತ ಬಿಂಬಿಸೋದಕ್ಕೆ ಈ ರೀತಿಯಾಗಿ ಹುನ್ನಾರವನ್ನ ಮಾಡ್ಕೊಂಡಿದ್ರ, ಪ್ಲಾನ್ ಅನ್ನ ಮಾಡ್ಕೊಂಡಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನು ಸೌಜನ್ಯ ಹೋರಾಟಕ್ಕೆ ನ್ಯಾಯದ ಆಶೀರ್ವಾದವನ್ನ ಬೇಡಿದ್ವಿ ಅಂತ ಮಟ್ಟಣ್ಣನವರು ಪೋಸ್ಟ್ ಮಾಡಿದ್ದಾರೆ. ಆದ್ರೆ ನ್ಯಾಯದ ಹೋರಾಟವನ್ನ ಬೇಡಿದ್ವಿ ಎಲ್ಲವೂ ಸತ್ಯ. ಆದ್ರೆ ಈಗ ಸದ್ಯಕ್ಕೆ ಈ ಒಂದು ವಿಚಾರ ಅಥವಾ ಈ ಒಂದು ಫೋಟೋ ಈಗ ಯಾವ ಕಾರಣಕ್ಕೆ ವೈರಲ್ ಆಗ್ತಾ ಇದೆ ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ಈಗಲಾದ್ರೂ ತಾರ್ಕಿಕ ಅಂತ್ಯ ಸಿಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈ ಒಂದು ಸಂದರ್ಭದಲ್ಲಿ ಈ ಫೋಟೋ ಭಾರಿ ವೈರಲ್ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಸಾಕಷ್ಟು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಶ್ರೀಗಳನ್ನ ಭೇಟಿ ಮಾಡುವಂತಹ ಅವಶ್ಯಕತೆ ಏನಿತ್ತು, ಶ್ರೀಗಳನ್ನ ಯಾಕೆ ಭೇಟಿಯಾದ್ರು, ಅವರ ಉದ್ದೇಶ ಏನು, ಶ್ರೀಗಳು ಏನ್ ಮಾತನಾಡಿದ್ರು, ಶ್ರೀಗಳು ಏನು ಹೇಳಿದ್ದಾರೆ, ಅದೆಲ್ಲದರ ಬಗ್ಗೆ ಕೂಡ ನೆಟ್ಟಿಗರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನೆಟ್ಟಿಗರಿಗೆ ಈಗ ಶ್ರೀಗಳು ಕೂಡ ಉತ್ತರವನ್ನ ಕೊಡಬೇಕಾಗತ್ತೆ. ಇನ್ನು ಕೆಲವೊಂದಿಷ್ಟು ನೆಟ್ಟಿಗರಂತೂ ಏನಾದ್ರೂ ಶ್ರೀಗಳು ಕೂಡ ಈ ಒಂದು ವಿಚಾರದಲ್ಲಿ ಇದ್ದಾರಾ ಅಂತ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಸಾರ್ವಜನಿಕರು. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಶ್ರೀಗಳು ಅಂದ್ರೆ ನಿರ್ಮಲಾನಂದನಾಥ ಶ್ರೀಗಳು ಈ ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಡಬೇಕಾಗತ್ತೆ, ಒಂದು ಸ್ಪಷ್ಟನೆಯನ್ನ ನೀಡುವ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಯಾಕೆಂತಂದ್ರೆ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಆದಿಚುಂಚನಗಿರಿ ಮಠಕ್ಕೆ ಸಾಕಷ್ಟು ಭಕ್ತಾದಿಗಳಿದ್ದಾರೆ. ಜೊತೆಗೆ ಶ್ರೀಗಳನ್ನು ಕೂಡ ಬೆಂಬಲಿಸುವವರ ಸಂಖ್ಯೆ ಕೂಡ ಅಪಾರವಾಗಿದೆ. ಒಕ್ಕಲಿಗರು ಬಹಳ ನಂಬಿಕೆ ಇಟ್ಟಿರುವಂತಹ ಮಠ ಅಂತಂದ್ರೆ ಅದು ಆದಿಚುಂಚನಗಿರಿ ಮಠ. ಜೊತೆಗೆ ಆ ಸಾಕಷ್ಟು ಒಕ್ಕಲಿಗರು ಶ್ರೀಗಳನ್ನ ಪಾಲನೆ ಮಾಡ್ತಾರೆ, ಬೆಂಬಲಿಸ್ತಾರೆ. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀಗಳು ಕೂಡ ಸ್ಪಷ್ಟನೆಯನ್ನ ನೀಡಬೇಕಾಗತ್ತೆ. ಜೊತೆಗೆ ಸ್ವಾಮೀಜಿ ಮುಂದೆ ಧರ್ಮಸ್ಥಳ ಬುರುಡೆ ವಿಚಾರವನ್ನ ಬಿಚ್ಚಿಟ್ಟಿದ್ದಾಗ ಕೂಡ ಹೇಳ್ಕೊಂಡಿದ್ದಾರೆ. ನಿಮ್ಮ ಹೋರಾಟದ ಜೊತೆಗೆ ಮಠ ಇದೆ ಅಂತ ಸ್ವಾಮೀಜಿ ಹೇಳಿದ್ರು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಇರ್ತೀವಿ ಅಂತ ಸ್ವಾಮೀಜಿ ಅವ್ರು ನಿಜಕ್ಕೂ ಕೂಡ ಹೇಳ್ಕೊಂಡಿದ್ರಾ ಅಥವಾ ಹೇಳಿರ್ಲಿಲ್ವಾ, ಸುಮ್ಮನೆ ಇವರೇ ಏನಾದ್ರೂ ಪೋಸ್ಟ್ ಮಾಡಿದ್ದಾರಾ, ಅದರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡಬೇಕಾಗತ್ತೆ ಶ್ರೀಗಳು. ಹೊಸ ಚರ್ಚೆ ವಿವಾದಕ್ಕೆ ನಾಂದಿ ಹಾಡಿದ್ದಾರೆ ಗಿರೀಶ್ ಮಟ್ಟಣ್ಣವರ ಆ ಒಂದು ಪೋಸ್ಟ್ ಏನ್ ಮಾಡಿದ್ದಾರೆ ಹೊಸ ಚರ್ಚೆಯನ್ನ ಹುಟ್ಟು ಹಾಕಿದೆ. ಈ ಕುರಿತು ಮಾತನಾಡ್ಲಿಕ್ಕೆ ಪತ್ರಕರ್ತರಾದಂತಹ ವಸಂತ್ ಗಿಳಿಯರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಇನ್ನೇನು ತಾರ್ಕಿಕ ಅಂತ್ಯ ಸಿಕ್ಬಿಡುತ್ತೆ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಒಂದು ಫೋಟೋ ಬಹಳ ವೈರಲ್ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರಂತೂ ಸಾಕಷ್ಟು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ.
ಅದರಿಂದ ಅದರಿಂದ ಏನ್ ಸಮಸ್ಯೆ ಇಲ್ವಲ್ಲ? ಏನಾಯ್ತು ಫೋಟೋ ವೈರಲ್ ಆದ ತಕ್ಷಣ? ಅದು ಧರ್ಮಸ್ಥಳದ ಮ್ಯಾಟ್ರಿಗೂ ಇದಕ್ಕೂ ಏನ್ ಸಂಬಂಧ? ತಾರ್ಕಿಕ ಅಂತ್ಯ ಸಿಕ್ಬಿಡ್ತು ಅಂತ ಹೇಳುವಾಗ ಸಿಗ್ಲಿಲ್ವಾ ಅನ್ನೋ ಪ್ರಶ್ನೆನಾ?
ಹೌದು ಸರ್, ಯಾಕೆ ಅಂತಂದ್ರೆ
ಈಗ ನೋಡಿ ನೋಡಿ ಆ ಫೋಟೋ ಇವತ್ತೆಲ್ಲ ವೈರಲ್ ಆಗ್ತಿರೋದು, ಅದು ತುಂಬಾ ಹಿಂದೆನೆ ವೈರಲ್ ಆಗಿದೆ.
ಹ್ಮ್ ಹ್ಮ್
ಈ ಬುರುಡೆ ಚಿನ್ನಯ್ಯನನ್ನ ಅಲ್ಲಿ ನಮ್ಮ ಆದಿಚುಂಚನಗಿರಿ ನಿರ್ಮಲಾನಂದ ಸ್ವಾಮೀಜಿಗಳ ಬಳಿ ಕರ್ಕೊಂಡು ಹೋಗಿ ಅವರದ್ದು ದಿಕ್ಕನ್ನ ತಪ್ಪಿಸುವ, ಅವರಿಗೂ ಸುಳ್ಳು ಮಾಹಿತಿಯನ್ನ ನೀಡುವಂತ ಪ್ರಯತ್ನವನ್ನ ಆ ಗ್ಯಾಂಗ್ನವ್ರು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಒಂದು ಮಠಾಧಿಪತಿಗಳು, ಪೀಠಾಧಿಪತಿಗಳನ್ನ ಸಾವಿರಾರು ಜನ ದಿನನಿತ್ಯ ಯಾರ್ಯಾರೋ ಭಕ್ತರು ಬಂದು ಭೇಟಿ ಆಗ್ತಾ ಇರ್ತಾರೆ, ಅವರ ಅಹವಾಲುಗಳನ್ನು ಸಲ್ಲಿಸ್ತಾರೆ.
ಹ್ಮ್ ಹ್ಮ್
ಆಗ ಅವರು ಅವ್ರ ಜೊತೆ ಫೋಟೋ ತಗೊಳ್ಳುವಂಥದ್ದು, ಭೇಟಿಯಾಗುವಂಥದ್ದು, ಅದನ್ನ ಅದ್ರಲ್ಲಿ ಏನ್ ದೊಡ್ಡ ಸಮಸ್ಯೆ ಇಲ್ಲ. ಮತ್ತೆ ಅದೇನು ದೊಡ್ಡ ಏನು ಬ್ಲಾಸ್ಟ್ ಸಹ ಅಲ್ಲ.
ಹ್ಮ್
ಈಗ ಸಾರ್ವಜನಿಕ ವ್ಯಕ್ತಿಯನ್ನ ಸಾವಿರಾರು ಜನ ಭೇಟಿ ಮಾಡೋದ್ರಲ್ಲಿ ಆ, ಅದು ಸಹಜತೆ ಅಲ್ವಾ?
ಹ್ಮ್ ಸರ್, ಇಲ್ಲಿ ಭೇಟಿ ಮಾಡೋದು ತಪ್ಪು ಅಂತ ಯಾರು ಹೇಳ್ತಾ ಇಲ್ಲ.
ಈಗ ಒಂದು
ಹೌದು, ಭೇಟಿ ಮಾಡೋದು ಏಕೆಂತಂದ್ರೆ ಅವ್ರನ್ನ ಎಲ್ಲರೂ ಕೂಡ ಹೋಗಿ ಭೇಟಿ ಮಾಡ್ತಾರೆ.
ಹ್ಮ್
ಆದ್ರೆ ಈಗ ನಾಲ್ಕು ಜನರು ಕೂಡ ಒಟ್ಟಿಗೆ ಹೋಗಿ ಭೇಟಿ ಮಾಡಿದ್ದಾರೆ.
ಹ್ಮ್
ಜೊತೆಗೆ ಆ ಮಟ್ಟಣ್ಣನವ್ರು ಹೇಳುವ ಪ್ರಕಾರ ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲ ಕೂಡ ಇದೆ ಅಂತ ಸ್ವಾಮೀಜಿ ಅವರು ಹೇಳಿದ್ದಾರೆ ಅಂತ ಹೇಳಿದ್ದಾರೆ.
ಅದೇ ಈ ಹ್ಮ್ ಈಗ ನಿಮ್ಮ ಹತ್ರ ನಾನು ಬರ್ತೀನಿ, ನೀವು ಒಂದು ಯಾವುದೋ ಒಂದು ಸಾಮಾಜಿಕ ನ್ಯಾಯವನ್ನ ಕೊಡುವವರು ಅಂತ ಇಟ್ಕೊಳ್ಳಿ, ಅಥವಾ ನೀವೊಬ್ಬರು ಮಠಾಧಿಪತಿ ಅಂತ ಇಟ್ಕೊಳ್ಳಿ.
ಹ್ಮ್
ಈ ತರ ಅನ್ಯಾಯ ಆಗಿದೆ, ಇಲ್ಲಿ ಚಿನ್ನಯ್ಯ ಅಂತೇಳಿ ಇವನೇ ಎಲ್ಲ ನೂರಾರು ಶವಗಳನ್ನು ಹೂತಾಕಿದ್ದಾನೆ, ಇದು ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿದಾಗ, ಓ ಅನ್ಯಾಯ ಆಗಿದ್ದಿದ್ರೆ ನಿಮ್ಮ ಪರವಾಗಿ ನಾನಿದ್ದೀನಿ ಅಂತ ನಾನು ಅಥವಾ ನೀವು ಹೇಳೋದ್ರಲ್ಲಿ ತಪ್ಪಿದ್ಯಾ?
ಹ್ಮ್ ಹ್ಮ್ ಇಲ್ಲ, ಹೌದು.
ನಿರ್ಮಲಾನಂದ ಸ್ವಾಮಿಗಳದ್ದು ಇದರಲ್ಲಿ ಯಾವುದೇ ಕಾರಣಕ್ಕೂ ತಿಲ ಮಾತ್ರದ ತಪ್ಪು ಇಲ್ಲ. ಅನ್ಯಾಯ ಅದು ಅದು ನೀವು ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡಿ ಅದಕ್ಕೇನ್ ಸಹಕಾರ ಬೇಕು ಕೊಡೋಣ ಅಂತ ಹೇಳಿದಾರೆ ಅಂತ ನಾನು ಕೇಳಿದ್ದೀನಿ.
ಹ್ಮ್ ಹ್ಮ್
ಅದನ್ನು ಒಬ್ಬ ಮಠಾಧಿಪತಿಯಾಗಿ ಅವರ ಅರ್ಹತೆ ಅದು, ಅವ್ರ ಜವಾಬ್ದಾರಿ ಅದು, ಅವ್ರು ಮಾಡಿದ್ದಾರೆ, ಸರಿ ಇದೆ ಅವ್ರದ್ದು ಕ್ರಮ. ಅವರೇನು ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರದ ಪಾಲುದಾರಿಗಳ ಅಲ್ಲ.
ಹ್ಮ್
ಇಲ್ಲಿ ಅಲ್ಲಿ ಗುರುಶಾಪ ಕೂಡ ಅವ್ರಿಗೆ ಬಂದಿದೆ. ಇದ್ರ ಜೊತೆಗೆ ಒಂದು ಗುರುಗಳನ್ನ ದಿಕ್ಕು ತಪ್ಪಿಸಿದಂತಹ, ಈಗ ಗುರುಮಠ ಗುರುಪೀಠ ಅಂತ ಹೇಳಿದ್ರೆ ಮೇಡಮ್, ಒಂದು ಕೋಟ್ಯಾಂತರ ಜನಗಳ ಕೋಟ್ಯಾಂತರ ಆತ್ಮಗಳ ಆರಾಧ್ಯ ಸಾನ್ನಿಧ್ಯ ಅದು.
ಹ್ಮ್ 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 ಹ್ಮ್
ಆ ಪೀಠಕ್ಕೆ ಅಲ್ಲಿ ನಿರ್ಮಲಾನಂದ ಸ್ವಾಮೀಜಿಗಳು ಅನ್ನೋದು ಅಥವಾ ಆದಿಚುಂಚನಗಿರಿ ಸ್ವಾಮೀಜಿಗಳು ಅನ್ನೋದು ಮುಖ್ಯ ಆಗುದಿಲ್ಲ. ಆ ಪೀಠ ಅದಕ್ಕೊಂದು ಗುರುತ್ವ ಇದೆ.
ಹ್ಮ್
ಆ ಗುರುತ್ವವನ್ನೇ ದಾರಿ ತಪ್ಪಿಸುವ ತಂತ್ರವನ್ನು ಇವರು ಹೆಣೆದಿರುವ ಕಾರಣಕ್ಕೆ ಆ ಗುರುಪೀಠದ ಶಾಪಕ್ಕೆ ಇವರೆಲ್ಲ ಗುರಿಯಾಗಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ನಿರ್ಮಲಾನಂದ ಸ್ವಾಮೀಜಿಗಳದ್ದು ಯಾವುದೇ ತಪ್ಪಿಲ್ಲ, ಅದು ಅವರು ಸರಿಯಾದ ಕ್ರಮ. ಅವರ ಮಾತುಗಳು ಕೂಡ ಒಂದು ಧರ್ಮ ಪೀಠದಲ್ಲಿ ಅಥವಾ ಒಂದು ಪೀಠದಲ್ಲಿ ಕುಳಿತವರು ಹೇಳುವಂತ ಸ್ಟೇಟ್ಮೆಂಟ್ ಅನ್ನು ಅವ್ರು ಕೊಟ್ಟಿದ್ದಾರೆ.
ಹ್ಮ್ ಸರ್, ಇಲ್ಲಿ ಅವ್ರದ್ದು ತಪ್ಪಿದೆ ಅಂತ ಯಾರು ಹೇಳ್ತಾ ಇಲ್ಲ.
ಓಕೆ,
ಯಾಕೆಂತಂದ್ರೆ ಶ್ರೀಗಳು ತಪ್ಪು ಮಾಡಿದ್ದಾರೆ ಅಂತ ಎಲ್ಲೂ ಕೂಡ ನೀವು ಗಮನಿಸಬಹುದು, ಯಾರು ಕೂಡ ಆ ಒಂದು ವಿಚಾರವಾಗಿ ಮಾತನಾಡ್ತಾ ಇಲ್ಲ. ಆದ್ರೆ ನಾಲ್ಕು ಜನ ಈಗ ಒಂದು ಧರ್ಮಸ್ಥಳ ಪ್ರಕರಣದಲ್ಲಿ ನಾಲ್ಕು ಜನರ ಕೈವಾಡ ಇದೆ ಅಂತ ಹೇಳಲಾಗ್ತಾ ಇರೋ ಸಮಯದಲ್ಲಿ ಈ ಒಂದು ಫೋಟೋ ವೈರಲ್ ಆಗಿದೆ. ಜೊತೆಗೆ ನಾಲ್ಕು ಜನ ಹೋಗಿರೋದ್ರಿಂದ ಕೆಲವೊಂದಿಷ್ಟು ಗೊಂದಲಗಳು, ಅನುಮಾನಗಳು ಸಾಮಾನ್ಯವಾಗಿ ಯಾರಿಗೆ ಆದ್ರೂ ಮೂಡೆ ಮೂಡುತ್ತೆ.
ಸಹಜ. ಈಗ ಈಗ ಅವರ ಉದ್ದೇಶ ಇದ್ದದ್ದು ಇಷ್ಟೇ, ಉದ್ದೇಶ ಇದ್ದದ್ದು ಇಷ್ಟೇ.
ಹ್ಮ್ ಹ್ಮ್
ಅದರಿಂದ ಏನು ಸಮಾಜ ದಿಕ್ಕು, ಸಮಾಜ ನಿಮ್ಗೆ ಎರಡು ಪರ್ಸೆಂಟ್ ಜನರಿಗೆ ಇದ್ರ ಬಗ್ಗೆ ಎಲ್ಲ ತೀವ್ರ ಆಸಕ್ತಿಯೇ ಹೊರತು ಆ ಮತ್ತೆ ತೊಂಬತ್ತೆಂಟು ಪರ್ಸೆಂಟ್ ಜನ ಪ್ರಬುದ್ಧರಿದ್ದಾರೆ.
ಹ್ಮ್
ಪರ ವಿರೋಧ ಅಂತ ಹೇಳಿ ಎರಡು ಪರ್ಸೆಂಟ್ ಜನರಲ್ಲೇ ಜಗಳಾಡ್ಕೊಳ್ತಾ ಇದ್ದಾರೆ. ಇದು ಸತ್ಯ ಯಾವುದು ಅನ್ನೋದು ಜ ಜಗತ್ತಿಗೆ ಜಾಹೀರಾಗಿದೆ.
ಹ್ಮ್
ಇನ್ನು ಇವರಿಗೆ ಜೈಲಿಗೆ ಕಳಿಸಿ ಇವರಿಗೆ ಜೈಲಲ್ಲಿ ರಾಗಿ ಮುದ್ದೆ ತಿನ್ನಿಸೋದೊಂದು ಬಾಕಿ ಇದೆ.
ಹ್ಮ್ ಹ್ಮ್
ಅದಕ್ಕೆ ಸರಿಯಾದ ಕಾಲ ಕೂಡಿ ಬರ್ತದೆ. ಈ ಜನವರಿ ತಿಂಗಳೊಳಗಡೆ ಇವರೆಲ್ಲ ಜೈಲಿಗೆ ಹೋಗ್ತಾರೆ. ನಿಮ್ಮದೇ ಅಶ್ವವೇಗದಲ್ಲಿ ಅಶ್ವವೇಗದಲ್ಲಿ ಇದನ್ನು ವರದಿ ಮಾಡಿಬಿಡಿ. Okay, thank you madam, thank you so much.
hmm hmm Okay sir, thank you sir Ashwaveega news ಜೊತೆ ಮಾತನಾಡಿದ್ದಕ್ಕೆ.